ಇವರು ಏಕಮುಖಿ, ಏಕಾದಶಮುಖಿ ಅಥವಾ ದ್ವಾದಶಮುಖಿ ರುದ್ರಾಕ್ಷವನ್ನು ಧರಿಸಬೇಕು. ರೋಹಿಣಿ ನಕ್ಷತ್ರ ಚಂದ್ರಗ್ರಹ, ಇವರು ದ್ವಿಮುಖಿ ರುದ್ರಾಕ್ಷವನ್ನು ಧರಿಸಬೇಕು. ಮೃಗಶಿರ ನಕ್ಷತ್ರ ಬುಧಗ್ರಹ, ಇವರು ಚತುರ್ಮುಖಿ ರುದ್ರಾಕ್ಷವನ್ನು ಧರಿಸಬೇಕು. ಮಾಘ ನಕ್ಷತ್ರ ಕೇತುಗ್ರಹ, ಇವರು ನವಮುಖಿ ರುದ್ರಾಕ್ಷವನ್ನು ಧರಿಸಬೇಕು. ಪೂರ್ವ ಫಾಲ್ಗುಣಿ ಶುಕ್ರಗ್ರಹ, ಇವರು ಷಣ್ಮುಖಿ ರುದ್ರಾಕ್ಷವನ್ನು ಧರಿಸಬೇಕು. ಉತ್ತರ ಫಾಲ್ಗುಣಿ ಸೂರ್ಯಗ್ರಹ, ಇವರು ದ್ವಾದಶಮುಖಿ ಅಥವಾ ಏಕದಶಮುಖಿ ರುದ್ರಾಕ್ಷವನ್ನು ಧರಿಸಬೇಕು. ಹಸ್ತ ನಕ್ಷತ್ರ ಚಂದ್ರಗ್ರಹ, ಇವರು ದ್ವಿಮುಖಿ ರುದ್ರಾಕ್ಷವನ್ನು ಧರಿಸಬೇಕು. ಚಿತ್ತಾ ನಕ್ಷತ್ರ ಕುಜಗ್ರಹ, ಇವರು ತ್ರಿಮುಖಿ ರುದ್ರಾಕ್ಷವನ್ನು ಧರಿಸಬೇಕು. ಸ್ವಾತಿ ನಕ್ಷತ್ರ ರಾಹುಗ್ರಹ, ಇವರು ಅಷ್ಟಮುಖಿ ರುದ್ರಾಕ್ಷವನ್ನು ಧರಿಸಬೇಕು. ವಿಶಾಖ ನಕ್ಷತ್ರ ಗುರುಗ್ರಹ, ಇವರು ಪಂಚಮುಖಿ ರುದ್ರಾಕ್ಷವನ್ನು ಧರಿಸಬೇಕು. ಮತ್ತು ಅನುರಾಧ ನಕ್ಷತ್ರ ಶನಿಗ್ರಹ, ಇವರು ಸಪ್ತಮುಖಿ ರುದ್ರಾಕ್ಷವನ್ನು ಧರಿಸಬೇಕು. ಜ್ಯೇಷ್ಠ ನಕ್ಷತ್ರ ಬುಧಗ್ರಹ, ಇವರು ಚತುರ್ಮುಖಿ ರುದ್ರಾಕ್ಷವನ್ನು ಧರಿಸಬೇಕು. ಮೂಲ ನಕ್ಷತ್ರ ಕೇತುಗ್ರಹ, ಇವರು ನವಮುಖಿ ರುದ್ರಾಕ್ಷವನ್ನು ಧರಿಸಬೇಕು. ಪೂರ್ವಾಷಾಢ ನಕ್ಷತ್ರ ಶುಕ್ರಗ್ರಹ, ಇವರು ಷಣ್ಮುಖಿ ರುದ್ರಾಕ್ಷವನ್ನು ಧರಿಸಬೇಕು. ಉತ್ತರಾಷಾಢ ಸೂರ್ಯಗ್ರಹ, ಇವರು ಏಕಮುಖಿ ಅಥವಾ ಏಕದಶಮುಖಿ ರುದ್ರಾಕ್ಷವನ್ನು ಧರಿಸಬೇಕು. ಶ್ರವಣ ನಕ್ಷತ್ರ ಚಂದ್ರಗ್ರಹ, ಇವರು ದ್ವಿಮುಖಿ ರುದ್ರಾಕ್ಷವನ್ನು ಧರಿಸಬೇಕು. ಧನಿಷ್ಠ ನಕ್ಷತ್ರ ಕುಜಗ್ರಹ, ಇವರು ತ್ರಿಮುಖಿ ರುದ್ರಾಕ್ಷವನ್ನು ಧರಿಸಬೇಕು. ಶತಭಿಷ ನಕ್ಷತ್ರ ರಾಹುಗ್ರಹ, ಇವರು ಅಷ್ಟಮುಖಿ ರುದ್ರಾಕ್ಷ.
ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ.